ನಮಸ್ಕಾರ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ನಾಳೆ ವರಮಹಾಲಕ್ಷ್ಮಿ ಹಬ್ಬ. ಹಬ್ಬಕ್ಕೆ ಎಲ್ಲರೂ ತಯಾರಿ ಮಾಡ್ಕೋತಾ ಇದ್ದೀರಾ ಅಲ್ವಾ? ಹಾಗಾದರೆ ದೀಪಗಳನ್ನ, ಬೆಳ್ಳಿ ಸಾಮಾನುಗಳನ್ನ ಎಲ್ಲದನ್ನು ತೊಳೆಯೋದ್ರಲ್ಲಿ ಬ್ಯುಸಿಯಾಗಿದ್ದೀರಾ. ಈಸಿಯಾಗಿ ಬೆಳ್ಳಿ ಸಾಮಾನುಗಳನ್ನ ಹೇಗೆ ತೊಳೆಯೋದು ರಿಸ್ಕ್ ಇಲ್ದಂಗೆ ಅಂತ ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಎಲ್ಲೂ ಸ್ಕಿಪ್ ಮಾಡ್ದಲೇ ಕಂಪ್ಲೀಟಾಗಿ ನೋಡಿ. ಈಗ ಒಂದು ಪಾತ್ರೆಗೆ ಒಂದು ಅರ್ಧ ಭಾಗದಷ್ಟು ನೀರನ್ನು ಹಾಕ್ಕೊಂಡಿದ್ದೀನಿ. ಈ ನೀರು ಕುದಿಯೋಕ್ಕೆ ಬಂದಾಗ ನೀವು ಬೆಳ್ಳಿ ಸಾಮಾನುಗಳನ್ನೆಲ್ಲ ಅದಕ್ಕೆ ಡಿಪ್ ಮಾಡಬೇಕಾಗತ್ತೆ. ಒಂದೊಂದಾಗಿ ಒಂದೊಂದಾಗಿ ತೆಗೆದು ತೆಗೆದು ಹಾಕೋತಾ ಹೋಗಿ. ನಂತರ ಇದಕ್ಕೆ ಒಂದು ಸೀಕ್ರೆಟ್ ಇಂಗ್ರೀಡಿಯೆಂಟ್ನ ಹಾಕಬೇಕಾಗತ್ತೆ. ನೀವು ಬ್ರಷ್ ಮಾಡೋಂಗಿಲ್ಲ, ಜಾಸ್ತಿ ಉಜ್ಜೋ ಅವಶ್ಯಕತೆಯೇ ಇಲ್ಲ, ಯಾವ ಬೆಳ್ಳಿ ಅಂಗಡಿಗೂ ತೊಗೊಂಡೋಗಿ ಅದನ್ನು ಪಾಲಿಷಿಗೂ ಕೊಡೋದು ಬೇಕಾಗಿಲ್ಲ. ಅಷ್ಟು ಚೆನ್ನಾಗಿ ಪಾಲಿಷ್ಗಿಂತ ಹೆಚ್ಚಾಗಿ ಈ ಬೆಳ್ಳಿ ಸಾಮಾನುಗಳು ಕ್ಲೀನ್ ಆಗುತ್ತೆ. ಈಗ ನಾನು ಒಂದು ಪುಡಿ ಹಾಕ್ತಾಯಿದ್ದೀನಿ. ಏನು ಗೊತ್ತಾ, ಅದು ಸೋಡಾ ಪುಡಿ. ಮನೆಯಲ್ಲಿ ಎಲ್ಲರ ಹತ್ರನೂ ಅಡುಗೆ ಸೋಡಾ ಇದ್ದೇ ಇರುತ್ತೆ. 1ರಿಂದ 1.5 ಚಮಚದಷ್ಟು ಅಡುಗೆ ಸೋಡಾನ ಹಾಕ್ಕೊಂಡು ಅಲ್ಯೂಮಿನಿಯಂ ಫಾಯಿಲ್ನ ಹಾಕೋತಾ ಇದ್ದೀನಿ. ಅಲ್ಯೂಮಿನಿಯಂ ಫಾಯಿಲು ಎಲ್ಲರ ಮನೇಲೂ ಯೂಶ್ವಲ್ ಆಗಿ ರ್ಯಾಪ್ ಮಾಡೋಕ್ಕೆಲ್ಲ ಇಟ್ಕೊಂಡೇ ಇರ್ತೀರ. ಹಾಗಾಗಿ ಅಡುಗೆ ಸೋಡಾನ ಹಾಕ್ಕೊಂಡು ನಂತರ ಈ ಅಲ್ಯೂಮಿನಿಯಂ ಫಾಯಿಲ್ನ ಹಾಕಿಬಿಟ್ಟು ಸ್ವಲ್ಪ ಹೊತ್ತು ಒಂದು 5 ನಿಮಿಷ ಅದನ್ನು ಹಾಗೆ ಕುದಿಯೋಕೆ ಬಿಟ್ಬಿಡಿ. ಬಟ್ಲು ಅಂತೂ ತುಂಬಾ ಕಪ್ಪಾಗಿತ್ತು, ತುಂಬ ದಿನ ಆಗಿತ್ತು ತೊಳೆದು. ಬೆಳ್ಳಿ ಸಾಮಾನನ್ನ ಹಾಗೆ ಇಟ್ಟರೆ ಖಂಡಿತ ಕಪ್ಪಾಗೇ ಆಗುತ್ತೆ. ಈ ಒಂದು ಟಿಪ್ನ ನೀವು ಫಾಲೋ ಮಾಡಿ, ನಿಮಗೆ ತೊಳೆಯೋದು ರಿಸ್ಕ್ ಅಂತ ಅನ್ಸೋದೇ ಇಲ್ಲ. ಸ್ವಲ್ಪ ಸೋಡಾ ಪುಡಿ ಹಾಕಬೇಕು ಅನ್ನಿಸ್ತು, ಯಾಕೆಂದರೆ ತುಂಬ ಕಪ್ಪಿದ್ದಿದ್ದ ಕಾರಣ ಇನ್ನೊಂದು ಟೇಬಲ್ ಸ್ಪೂನಷ್ಟು ಸೋಡಾ ಪುಡಿನ ಹಾಕೋತಾ ಇದ್ದೀನಿ. ಹಾಕ್ಕೊಂಡು ಅದೇ ಸ್ಪೂನ್ನಲ್ಲಿ ಅಲ್ಯೂಮಿನಿಯಂ ಫಾಯಿಲ್ನ ಕುಂಕುಮದ ಬಟ್ಲ ಮೇಲೆ ಹಾಗೆ ಓಡಾಡಿಸ್ತಾ ಇರಿ. ಅಲ್ಯೂಮಿನಿಯಂ ಫಾಯಿಲು ಆ ಕಪ್ಪಾಗಿರೋವಂಥದ್ದನ್ನೆಲ್ಲ ಹಾಗೆ ಹೀರ್ಕೋತಾ ಹೋಗುತ್ತೆ. ನೋಡ್ತಾ ಇರ್ಬೋದು ನೀವು, ನೋಡಿ ಎಷ್ಟು ಚೆನ್ನಾಗಿ ಆಗ್ತಾಯಿದೆ ಅಂತ. ನೀವು ಉಜ್ಜೋ ಅವಶ್ಯಕತೆಯೇ ಇಲ್ಲ, ಒಂಥರ ಮ್ಯಾಜಿಕ್ ಅಂತಲೇ ಹೇಳ್ಬೋದು. ಈ ಒಂದು ಟಿಪ್ಸ್ನ ನೀವು ಖಂಡಿತ ಫಾಲೋ ಮಾಡಿ. ಬೆಳ್ಳಿ ಸಾಮಾನನ್ನ ನೀವು ಪಾಲಿಶಿಗೆ ಕೊಡ್ತೀರಲ್ಲ ಬೆಳ್ಳಿ ಅಂಗಡಿಗೆ, ಅದ್ರಿಗಿಂತ ಹೆಚ್ಚಾಗಿ ಪಳಪಳ ಅಂತ ಹೊಳೆಯುತ್ತೆ, ದುಡ್ಡು ಉಳಿಯುತ್ತೆ. ಮನೆಯಲ್ಲಿ ಸಿಂಪಲ್ಲಾಗಿ ಅಡುಗೆ ಮನೆಯಲ್ಲಿ ಇರೋಂತಹ ಇಂಗ್ರೀಡಿಯೆಂಟ್ಸ್ನ ಬಳಸಿ ನಾವು ಎಷ್ಟು ಚೆನ್ನಾಗಿ ಬೆಳ್ಳಿ ಸಾಮಾನನ್ನ ಪಳಪಳ ಅಂತ ಹೊಳೆಯೋ ಹಾಗೆ ಮಾಡ್ಕೊಬೋದು ನೋಡಿ. ನೋಡಿ ಆಗಲೇ ಎಷ್ಟು ಚೆನ್ನಾಗಿ ಆಗ್ತಾಯಿದೆ ಅಂತ. ಅಡುಗೆ ಸೋಡಾ ಹಾಕಿದ ನಂತರ ಜಸ್ಟ್ ಅಲ್ಯೂಮಿನಿಯಂ ಫಾಯಿಲ್ನ ಅದ್ರ ಮೇಲೆ ಹಾಗೆ ಓಡಾಡಿಸಿ ಅಷ್ಟೇ. ಏನು ಅರ್ಧ ಗಂಟೆಲಿ ನಿಮ್ಮ ಬೆಳ್ಳಿ ಸಾಮಾನುಗಳನ್ನೆಲ್ಲ ಹೊಳೆಯಂಗೆ ಮಾಡ್ಕೊಬೋದು. ನೋಡಿ ಎಷ್ಟು ಚೆನ್ನಾಗಿ ಆಗ್ತಾಯಿದೆ ಅಂತ. ಯಾವುದು ಜಾಸ್ತಿ ಕಪ್ಪಾಗಿದೆ ಅಂತ ಅನಿಸುತ್ತೋ ಅದ್ರ ಮೇಲೆ ಅಲ್ಯೂಮಿನಿಯಂ ಫಾಯಿಲ್ನ ಹಾಗೆ ಸ್ವಲ್ಪ ಓಡಾಡಿಸಿ ಅಷ್ಟೇ. ಕಪ್ಪಗಿರೋದನ್ನೆಲ್ಲ ಅಲ್ಯೂಮಿನಿಯಂ ಫಾಯಿಲ್ ಹೀರ್ಕೋತಾ ಹೋಗುತ್ತೆ. ನೋಡಿ ಎಷ್ಟು ಚೆನ್ನಾಗಾಯಿತು ಅಂತ.
ಈಗ ಇದನ್ನೆಲ್ಲ ನಾನು ಒಂದು ಪ್ಲೇಟಿಗೆ ಎತ್ತಿಟ್ಕೋತಾ ಇದ್ದೀನಿ. ಚೆನ್ನಾಗಾಗಿರೋದನ್ನೆಲ್ಲ ಒಂದು ಪ್ಲೇಟಿಗೆ ಎತ್ತಿಟ್ಕೊಂಬಿಡಿ. ಇನ್ನೂ ಕಪ್ಪಾಗಿದೆ ಅಂತ ಏನಾದರೂ ಅನಿಸಿದ್ರೆ ಸ್ವಲ್ಪ ಹೊತ್ತು ಇನ್ನೊಂದು 10 ನಿಮಿಷ ಹಾಗೆ ಕುದಿಯೋಕೆ ಬಿಟ್ಬಿಡಿ. ಕಾರ್ವಿಂಗ್ಸ್ಗಳಲ್ಲೆಲ್ಲ ಕಪ್ಪು ತುಂಬಾ ಕೂತ್ಕೊಂಡಿರುತ್ತೆ, ಉಜ್ಜೋದು ಕೂಡ ತುಂಬ ಕಷ್ಟ ಆಗುತ್ತೆ. ಈ ಒಂದು ಟಿಪ್ಸ್ನ ಖಂಡಿತ ಫಾಲೋ ಮಾಡಿ, ಕಪ್ಪುಗಿರೋದೆಲ್ಲ ಖಂಡಿತ ಹೋಗೇ ಹೋಗುತ್ತೆ. ನೋಡಿ, ಈ ಗಂಟೆ ಕೂಡ ಅಷ್ಟು ಕಪ್ಪಾಗಿಲ್ಲ, ಆದರೆ ಕಾರ್ವಿಂಗ್ಸಲ್ಲಿ ನೋಡಿ ಎಷ್ಟೊಂದು ಕಪ್ಪು ಕಾಣಿಸ್ತಾ ಇದೆ ಅಂತ. ಈಗ ಅದನ್ನು ಕೂಡ ಹಾಗೆ ಡಿಪ್ ಮಾಡ್ತಾ ಇದ್ದೀನಿ. ಅದೇ ನೀರೇ ಸಾಕು, ಮತ್ತೆ ನೀವು ಸೋಡಾ ಪುಡಿನ ಅಲ್ಯೂಮಿನಿಯಂ ಫಾಯಿಲ್ನ ಬಳಸೋ ಅವಶ್ಯಕತೆ ಇಲ್ಲ. ಏನು ಒಂದು 10 ಪೀಸಷ್ಟು ಅಲ್ಯೂಮಿನಿಯಂ ಫಾಯಿಲ್ನ ಮತ್ತು ಸೋಡಾ ಪುಡಿ ಒಂದು 2 ಟೇಬಲ್ ಸ್ಪೂನಷ್ಟು ಹಾಕಿದ್ರೆ ಎಲ್ಲ ಬೆಳ್ಳಿ ಸಾಮಾನು ಹೊಳೆಯಂಗೆ ಮಾಡ್ಕೊಬೋದು ನೀವು. ಆದಷ್ಟು ಮುಳುಗೋಂಗೆ ಹಾಕ್ಕೊಳ್ಳಿ ನೀರಿಗೆ, ಎಲ್ಲ ಬೆಳ್ಳಿ ಸಾಮಾನುಗಳನ್ನು ಮುಳುಗೋಂಗೆ ಹಾಕ್ಕೊಳ್ಳಿ. ಅಕಸ್ಮಾತ್ ಮುಳುಗ್ತಿಲ್ಲ ಅಂದರೆ ಅರ್ಧ ಭಾಗದಷ್ಟು ಹಾಕಿ ಇನ್ನೊಂದು 2 ನಿಮಿಷ ಬಿಟ್ಟು ಮತ್ತೆ ತಿರುಗಿಸ್ಬಿಟ್ಟು ಹಾಕ್ಕೊಳ್ಳಿ. ಆವಾಗ ಅದು ಕೂಡ ಎಲ್ಲ ಕ್ಲಿಯರ್ ಆಗ್ತಾ ಹೋಗುತ್ತೆ. ನೋಡಿ, ದೀಪ ಕೂಡ ಮುಳುಗ್ತಾ ಇಲ್ಲ, ಅರ್ಧದಷ್ಟು ಮಾತ್ರ ಮುಳುಗ್ತಾ ಇದೆ. ಅದಕ್ಕೆ ಸ್ವಲ್ಪ ಹೊತ್ತು ಅದನ್ನು ಹಾಗೆ ಬಿಟ್ಟು ಆ ಸೈಡು ಕ್ಲಿಯರ್ ಆಗಿದ ನಂತರ ತಿರುಗಿಸ್ಬಿಟ್ಟು ಮತ್ತೆ ಹಾಕೋತೀನಿ. ಆವಾಗ ಎರಡು ಕಡೆಯೂ ಕೂಡ ಕ್ಲೀನ್ ಆಗ್ತಾ ಹೋಗುತ್ತೆ. ಈಗ ನೋಡಿ, ಎಲ್ಲದನ್ನು ಒಂದು ಪ್ಲೇಟಿಗೆ ಎತ್ತಿಟ್ಕೊಂಡಿದ್ದೀನಿ. ಈಗ ಪೀತಾಂಬರಿನ ತಗೊಂಡು ಜಸ್ಟ್ ಬೆರಳಲ್ಲಿ, ನೀವು ಬ್ರಷ್ ಮಾಡೋ ಅವಶ್ಯಕತೆಯೇ ಇಲ್ಲ, ಒಂದೆರಡು ಬೆರಳಲ್ಲಿ ಈ ರೀತಿ ಉಜ್ಕೋತಾ ಹೋದರೆ ಸ್ವಲ್ಪ ಸ್ವಲ್ಪ ಕಪ್ಪುಗಿದ್ದಿದ್ದು ಕೂಡ ಕ್ಲಿಯರಾಗಿ ಹೋಗುತ್ತೆ. ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ. ಪಾಲಿಷ್ ಮಾಡಿಸೋದ್ರಿಗಿಂತ ಹೆಚ್ಚಾಗಿ ಕ್ಲೀನ್ ಆಗ್ತಾ ಹೋಗುತ್ತೆ. ನೋಡಿ, ಜಸ್ಟ್ ಈ ರೀತಿ, ಅದಕ್ಕೂ ಜಾಸ್ತಿ ಪ್ರೆಷರ್ ಕೊಡೋ ಅವಶ್ಯಕತೆ ಇಲ್ಲ. ಜಸ್ಟ್ ಈ ರೀತಿ ಮಾಡಿಕೊಂಡ್ರೆ ಕ್ಲೀನ್ ಆಗಿಬಿಡುತ್ತೆ. ತುಂಬ ಸಿಂಪಲ್ಲು, ಮನೇಲೇ ನಾವು ಆರಾಮಾಗಿ ಮಾಡ್ಕೊಬೋದು. 2 ತಿಂಗಳಿಗೆ 3 ತಿಂಗಳಿಗೆ ಒಂದು ಸಾರಿ ನೀವು ಈ ರೀತಿ ಮಾಡ್ಕೊಳ್ಳಿ. ಬೆಳ್ಳಿ ಸಾಮಾನು ಕಪ್ಪಾಗೋದನ್ನು ನೀವು ತಡಿಬೋದು. ಹಾಗಾಗಿ ಪೀತಾಂಬರಿಲಿ ಈ ರೀತಿ ನೀವು ಕ್ಲೀನ್ ಮಾಡ್ಕೊಳ್ಳೋದ್ರಿಂದ ಬೆಳ್ಳಿ ಸಾಮಾನು ಪ್ರತಿದಿನ ನಿಮ್ಮ ಮನೇಲಿ ಹೊಳೆಯೋಂಗೆ ಇಟ್ಕೊಬೋದು. ಆದಷ್ಟು ಬೆಳ್ಳಿ ಸಾಮಾನುಗಳನ್ನ ಬ್ರಷ್ ಮಾಡಬೇಡಿ. ಬ್ರಷ್ ಮಾಡಿದ್ರೆ ಸ್ವಲ್ಪ ಸ್ಕ್ರ್ಯಾಚಸ್ ಆಗಿಬಿಡುತ್ತೆ, ನೋಡೋಕ್ಕೆ ಅಷ್ಟು ಚೆನ್ನಾಗಿ ಅನಿಸಲ್ಲ. ಈಗ ವಿಗ್ರಹಗಳಲ್ಲಿ ಏನಾದರೂ ಸಂದಿಲಿ ಕೂತಿದೆ ಅಂತ ಅನಿಸಿದ್ರೆ ನೀವು ಸೋಡಾ ಪುಡಿಲಿ ಹಾಕಿದಾಗಲೇ ಎಲ್ಲ ಕ್ಲಿಯರಾಗಿ ಹೋಗಿರುತ್ತೆ. ಇನ್ ಕೇಸ್ ಅಲ್ಪ ಸ್ವಲ್ಪ ಇದೆ ಅಂತ ಏನಾದರೂ ಅನಿಸಿದ್ರೆ ಒಂದು ಬ್ರಷ್ನ ಇಟ್ಕೊಂಡು ಅದನ್ನು ಈ ರೀತಿ ಮಾಡ್ಕೊಳ್ಳಿ, ಆವಾಗ ಇನ್ನೂ ಕ್ಲೀನಾಗಿ ಹೋಗುತ್ತೆ. ದೇವ್ರ ಸಾಮಾನ ಕ್ಲೀನ್ ಮಾಡ್ಕೋತಾ ಇರೋದ್ರಿಂದ ನಾವು ಹೊಸ ಬ್ರಷ್ನ ಇಟ್ಕೋಬೇಕಾಗತ್ತೆ. ಈಗ ನೋಡಿ, ನಾನು ಎಲ್ಲದನ್ನು ಪೀತಾಂಬರಿಯಿಂದ ಹಾಗೆ ಕೈಯಲ್ಲಿ ಕ್ಲೀನ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಈಗ ನೀರಲ್ಲಿ ಜಸ್ಟ್ ತೊಳೆದ್ರೆ ಎಲ್ಲದು ಕ್ಲಿಯರಾಗಿ ಹೋಗ್ಬಿಡುತ್ತೆ. ನೋಡಿ ಹೆಂಗೆ ಹೊಳಿತಾ ಇದೆ ಅಂತ, ತುಂಬ ಕ್ಲೀನಾಗಿ ಹೋಗ್ಬಿಡುತ್ತೆ. ನೀವು ಕೂಡ ಒಂದ್ಸರಿ ಟ್ರೈ ಮಾಡಿ ನೋಡಿ ಹೇಗಿತ್ತು ಅಂತ ಕಮೆಂಟ್ನಲ್ಲಿ ತಿಳಿಸಿ. ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂತ. ಯಾವ ಪಾಲಿಷ್ ಅಂಗಡಿಲೂ ಕೂಡ ಈ ರೀತಿ ಪಾಲಿಷ್ ಮಾಡಲ್ಲ, ಅಷ್ಟು ಕ್ಲೀನಾಗಿ ಹೋಗ್ಬಿಡುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಆಗಿದೆ ಅಂತ. ನೋಡಿದ್ರೆ ಹೊಸದನ್ನು ತಂದಿದ್ದೀವೇನೋ ಈಗಿನ್ನೂ ಅಂಗಡಿಯಿಂದ ಅಂತ ಅನಿಸುತ್ತೆ, ಅಷ್ಟು ಕ್ಲೀನಾಗಿ ಹೋಗ್ಬಿಡುತ್ತೆ.
ಗಂಟೆನೂ ಕೂಡ ನೋಡಿ, ಕಾರ್ವಿಂಗ್ಸಲ್ಲಿ ಎಷ್ಟೊಂದು ಕಪ್ಪಿರೋದನ್ನು ನಾನು ನಿಮಗೆ ತೋರಿಸಿದ್ನಲ್ಲ, ಅದು ಕೂಡ ಎಲ್ಲ ಕ್ಲಿಯರಾಗಿ ಹೋಗಿದೆ. ಈಗ ನೋಡಿ, ದೀಪನೂ ಕೂಡ ತೊಳೆದ್ಬಿಟ್ಟು ತೋರಿಸ್ತಾ ಇದ್ದೀನಿ. ಇನ್ನೊಂದನ್ನು ಕಂಪೇರ್ ಮಾಡಿ ತೋರಿಸ್ತಾ ಇದ್ದೀನಿ. ಅದನ್ನು ಜಸ್ಟ್ ಪೀತಾಂಬರಿಯಿಂದ ಕ್ಲೀನ್ ಮಾಡಿದ್ದೆ ಅಷ್ಟೇ. ಈಗ ಇದನ್ನು ನೀರಲ್ಲಿ ತೊಳೆದ್ಬಿಟ್ಟು ಎರಡನ್ನು ತೋರಿಸ್ತಾ ಇದ್ದೀನಿ. ನೋಡಿ ಹೇಗೆ ಎರಡಕ್ಕೂ ಎಷ್ಟು ವ್ಯತ್ಯಾಸ ಇದೆ ಅಂತ. ತುಂಬ ಚೆನ್ನಾಗಾಗತ್ತೆ. ನೀವು ಕೂಡ ಈ ಒಂದು ಟಿಪ್ಸ್ನ ಫಾಲೋ ಮಾಡಿ. ನಂತರ ಒಂದು ಮಡಿಯಾಗಿರುವಂತಹ ಬಟ್ಟೆಯಿಂದ ಕ್ಲೀನ್ ಮಾಡಿಕೊಂಡ್ರೆ ಆಗೋಯ್ತು ಅಷ್ಟೇ. ತುಂಬ ಸಿಂಪಲ್ ಆಗಿರುವಂತಹ ಮೆಥಡ್ಡು. ನಮಗೆ ದೇವ್ರ ಸಾಮಾನನ್ನ ಕ್ಲೀನ್ ಮಾಡೋದು ರಿಸ್ಕ್ ಅಂತಲೇ ಅನಿಸಲ್ಲ, ಫಟಾಫಟ್ ಅಂತ ಕ್ಲೀನಾಗಿ ಹೋಗ್ಬಿಡುತ್ತೆ. ಬ್ರಷ್ ಮಾಡ್ಕೊಂಡು ಕೂತ್ಕೊಳ್ಳೋವಷ್ಟು ಪೇಷನ್ಸು ಈಗಿನವ್ರಿಗಂತೂ ಇಲ್ಲ. ಹಾಗಾಗಿ ಈ ರೀತಿ ಸಿಂಪಲ್ಲಾಗಿ ಮಾಡಿಕೊಂಡ್ರೆ ರಿಸ್ಕ್ ಅಂತಲೂ ಅನಿಸಲ್ಲ. 15ರಿಂದ 20 ದಿನ ಅಥವಾ ಒಂದು ತಿಂಗಳಾದರೂ ನಿಮಗೆ ಕಪ್ಪಾಗಲ್ಲ ಬೆಳ್ಳಿ ಸಾಮಾನುಗಳು. ಇದು ನೋಡಿ ಜರ್ಮನ್ ಸಿಲ್ವರು. ಇದನ್ನು ಮಾತ್ರ ನೀವು ಸೋಡಾ ಪುಡಿ ನೀರಿಗೆ ಹಾಕಕ್ಕೆ ಹೋಗಬೇಡಿ. ಆ ಥರ ಏನಾದರೂ ಹಾಕ್ಬಿಟ್ರೆ ಇನ್ನೂ ಬ್ಲ್ಯಾಕ್ ಆಗಿಬಿಡುತ್ತೆ, ಉಜ್ಜೋದು ತುಂಬ ಕಷ್ಟ ಆಗೋಗುತ್ತೆ. ಜಸ್ಟ್ ಇದನ್ನು ಪೀತಾಂಬರಿಯಿಂದ ಕ್ಲೀನ್ ಮಾಡ್ಕೊಳ್ಳಿ. ಜರ್ಮನ್ ಸಿಲ್ವರ್ನ ಯಾವುದೇ ಕಾರಣಕ್ಕೂ ಸೋಡಾ ಪುಡಿ ನೀರಿಗೆ ಹಾಕಕ್ಕೆ ಹೋಗಬೇಡಿ. ನೋಡಿದ್ರಲ್ಲ ಎಷ್ಟು ಸಿಂಪಲ್ಲಾಗಿ ಮನೆಯಲ್ಲೇ ಬೆಳ್ಳಿ ಸಾಮಾನುಗಳನ್ನ ಕ್ಲೀನ್ ಮಾಡ್ಕೊಬೋದು ಅಂತ. ಈ ಒಂದು ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ನಿಮ್ಮನ್ನು ಭೇಟಿ ಆಗ್ತೀನಿ. Thank you for watching.